ಸರ್, ಈ ಮಹಾನಕ್ಷತ್ರಗಳು ಅಂತ ಹೇಳ್ತಾರಲ್ಲ, ಇದನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಎಲ್ಲರೂ ಹೇಳಿದೆಯಾ ಸರ್?
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಮುಖ್ಯವಾಗಿ ಇಪ್ಪತ್ತ ಏಳು ಅಥವಾ ಇಪ್ಪತ್ತ ಎಂಟು ನಕ್ಷತ್ರಗಳಿವೆ. ಇದು ಯಾಕೆ ಹೀಗೆ ವ್ಯತ್ಯಾಸ ಒಂದು ಬರುತ್ತೆ ಅಂದರೆ, ಉತ್ತರಾಷಾಢ ನಕ್ಷತ್ರದ ನಾಲ್ಕನೇ ಪಾದದ ನಾಲ್ಕನೇ ಪಾದದ ಕೊನೆಯ ಕೆಲವು ಭಾಗವನ್ನು, ಶ್ರವಣ ನಕ್ಷತ್ರದ ಮೊದಲನೇ ಪಾದದ ಕೆಲವು ಭಾಗಗಳನ್ನು ಅಂತ ಕೆಲವರು ಹೇಳ್ತಾರೆ ಶಾಸ್ತ್ರಗಳಲ್ಲೇ. ಇನ್ನು ಕೆಲವರು ಉತ್ತರಾಷಾಢ ನಕ್ಷತ್ರದ ನಾಲ್ಕನೇ ಪಾದದ ಕಡೆಯ ಭಾಗ ಮಾತ್ರ ಅಂತಲೂ ಹೇಳ್ತಾರೆ. ಅದರೊಳಗೂ ಕೂಡ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಇದೆ. ಅದನ್ನು ಅಭಿಜಿತ್ ನಕ್ಷತ್ರ ಅಂತ ಕರಿತೀವಿ ನಾವು. ಅದನ್ನು ಸೇರಿಸ್ಕೊಂಡಾಗ ಇಪ್ಪತ್ತೆಂಟು ನಕ್ಷತ್ರಗಳಾಗತ್ತೆ. ಅದನ್ನು ನಾವು ಎಲ್ಲದಕ್ಕೂ ಸೇರಿಸ್ಕೊಳ್ಳೋದಿಲ್ಲ, ಕೆಲವು ವಿಚಾರಗಳಿಗೆ ನಾವು ಅದನ್ನು ಸೇರಿಸ್ಕೊಳ್ತೀವಿ. ಅದು ಬಿಟ್ಟರೆ ಇಪ್ಪತ್ತೇಳು ನಕ್ಷತ್ರವನ್ನು ಪ್ರಧಾನವಾಗಿ ನಾವು ಕನ್ಸಿಡರ್ ಮಾಡಿರ್ತಕ್ಕಂಥದ್ದು. ಈ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಕೆಲವರು ನಾಲ್ಕು ನಕ್ಷತ್ರಗಳನ್ನು ಮಹಾನಕ್ಷತ್ರಗಳು ಅಂತ ಕರೀತಾರೆ. ಯಾವ್ಯಾವುದು ಅಂದರೆ ಮೃಗಶಿರ ನಕ್ಷತ್ರ, ಮಖ ನಕ್ಷತ್ರ, ಸ್ವಾತಿ ನಕ್ಷತ್ರ, ಅನುರಾಧ ನಕ್ಷತ್ರ. ಈ ನಾಲ್ಕು ನಕ್ಷತ್ರಗಳನ್ನು ಮಹಾನಕ್ಷತ್ರಗಳು ಅಂತ ಕೆಲವರು ಕರೀತಾರೆ. ಇದಕ್ಕೆ ಪ್ರಮಾಣ ಏನಾದರೂ ಇದೆಯಾ ಶಾಸ್ತ್ರದಲ್ಲಿ ಅಂತ ನಾವು ಕೂಲಂಕಷವಾಗಿ ಹುಡುಕೊಂಡು ಹೋಯ್ತು ಅಂದರೆ, ಸಾಮಾನ್ಯವಾಗಿ ತುಂಬ ಜನ ಫಾಲೋ ಮಾಡ್ತಕ್ಕಂತಹ ಒಂಟಿಕೊಪ್ಪಲ್ ಪಂಚಾಂಗ ಕರ್ತರ್ ಆಗಿದ್ದಂತಹ ವೇದ ಬ್ರಹ್ಮಶ್ರೀ ರಾಮಕೃಷ್ಣ ಶಾಸ್ತ್ರಿಗಳು ಅವರು ಬಹಳ ಹಿಂದೆಯೇ ಪಂಚಾಂಗದಲ್ಲೇ ಬರಿತಾ ಇದ್ರು. ಈ ಮಹಾನಕ್ಷತ್ರಗಳು ಅನ್ನೋದಕ್ಕೆ ಮಹಾರಾಶಿಕೂಟ ಅನ್ನತಕ್ಕಂತಹ ಒಂದು ತಾಳೆಗರಿ ಗ್ರಂಥ ಉಪಲಬ್ಧ ಇತ್ತು, ಈಗ ಉಪಲಬ್ಧ ಇಲ್ಲ ಅಂತ ನೀವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಕೆಳಗಿನ ಪಂಚಾಂಗ ತೆಗೆದು ನೋಡ್ತು ಅಂದರೆ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಮಹಾರಾಶಿಕೂಟ ಅನ್ನತಕ್ಕಂಥ ಒಂದು ತಾಡಪತ್ರ ಗ್ರಂಥ ಇತ್ತು, ಬಹುಶಃ ಅಲ್ಲಿ ಹೇಳಿದೆ, ಆದರೆ ಅದು ಉಪಲಬ್ಧ ಇಲ್ಲ ಅಂತ ಹೇಳ್ತಾರೆ. ಇದು ಒಂದೇ ಪ್ರಮಾಣ ಅಂತ ನಮಗೆ ಇರ್ತಕ್ಕಂಥದ್ದು. ಇನ್ನು ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮೂಲ ಗ್ರಂಥಗಳನ್ನು ನಾವು ಕೂಲಂಕಷವಾಗಿ ಪರಿಶೀಲಿಸಿದಾಗ ನಮಗೆ ಸಿದ್ಧಾಂತ, ಸಂಹಿತ, ಹೋರಾ ಭಾಗಗಳಲ್ಲಿ ಅಥವಾ ಆ ಆ ಶಾಸ್ತ್ರಗಳಿಗೆ, ಉಪಶಾಸ್ತ್ರಗಳಿಗೆ ಸಂಬಂಧಪಟ್ಟಂತಹ ಗ್ರಂಥಗಳಲ್ಲೇ ಆಗಲಿ ಎಲ್ಲೂ ಕೂಡ ನಮಗೆ ಇದು ಮಹಾನಕ್ಷತ್ರಗಳು ಅನ್ನತಕ್ಕಂತಹ ಒಂದು ಲೆಕ್ಕಾಚಾರ ಆಗಲಿ ಅಥವಾ ಒಂದು ಮಾತು ಆಗಲಿ, ವಾಕ್ಯಗಳಾಗಲಿ, ಶ್ಲೋಕ ಆಗಲಿ ಸಿಗೋದಿಲ್ಲ. ಹಾಗಾದರೆ ಇದನ್ನು ಅವ್ರು ಹೇಗೆ ಹೇಳಿದ್ದು ಅಂದರೆ ಅವರೇ ಸ್ಪಷ್ಟವಾಗಿ ಹೇಳ್ತಾರೆ, ಮಹಾರಾಶಿಕೂಟ ಗ್ರಂಥ ಅಂತ ಒಂದು ತಾಳಪತ್ರ ಗ್ರಂಥದಲ್ಲಿ ಇತ್ತು ಅಂತ ಅವರು ಕೇಳಿದ್ರು ಅಂತ ಹೇಳ್ತಾರೆ ಅವರು. ಅದು ಬಿಟ್ಟರೆ ಅದು ಯಾವುದೋ ಒಂದು ಅದರ ಬಗ್ಗೆ ನಮಗೆ ವಿಶದವಾಗಿ ಅಥವಾ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೂಡ ಇದುವರೆಗೂ ಸಿಕ್ಕಿಲ್ಲ. ಹೋಗಲಿ, ಅದು ಬಿಟ್ಟರೆ ನಮಗೆ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ನೂರಾರು ಸಾವಿರಾರು ಗ್ರಂಥಗಳಿದೆ, ನೂರಾರು ಮೂಲ ಗ್ರಂಥಗಳಿದೆ. ಆ ಮೂಲ ಗ್ರಂಥಗಳು ಎಲ್ಲ ಇಲ್ಲೇ ನನ್ನ ಹತ್ರನೇ ಇದೆ. ಯಾಕೆಂದರೆ ಇಡೀ ದೇಶದಲ್ಲಿ ಜ್ಯೋತಿಷಕ್ಕೆ ಸಂಬಂಧಪಟ್ಟಂತಹ ಮೂಲ ಗ್ರಂಥಗಳು ಯಾವುದು ಇದೆ ಅದಷ್ಟೂ ನನ್ನ ಹತ್ರ ಇದೆ. ಅಷ್ಟೂ ಗ್ರಂಥಗಳನ್ನು ನಾನು ಹೆಚ್ಚು ಕಮ್ಮಿ ಎಲ್ಲಾನು ಓದಿ ಮುಗಿಸಿದ್ದೀನಿ. ಎಲ್ಲೂ ಕೂಡ ನನಗೆ ಈ ನಾಲ್ಕು ಮಹಾನಕ್ಷತ್ರಗಳು ಅನ್ನತಕ್ಕಂತಹ ಕಾನ್ಸೆಪ್ಟ್ ಅಥವಾ ವಿಚಾರ ನನ್ನ ಒಂದು ಕಣ್ಣಿಗೆ ಕಾಣಿಸಿಲ್ಲ. ಹಾಗಾಗಿ ಈ ಮೃಗಶಿರ ನಕ್ಷತ್ರ, ಮಖ ನಕ್ಷತ್ರ, ಸ್ವಾತಿ ನಕ್ಷತ್ರ ಮತ್ತು ಅನುರಾಧ ನಕ್ಷತ್ರ, ಈ ನಾಲ್ಕು ನಕ್ಷತ್ರಗಳನ್ನು ಮಹಾನಕ್ಷತ್ರ ಅಂತ ನಾವು ಏನು ಕರಿತೀವಿ ಅದಕ್ಕೆ ಬೇರೆ ಎಲ್ಲೂ ಕೂಡ ಜ್ಯೋತಿಷ್ಶಾಸ್ತ್ರದ ಮೂಲ ಗ್ರಂಥಗಳಲ್ಲಿ ಪ್ರಮಾಣ ಅಥವಾ ಆಧಾರ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ಬೋದು. ಇನ್ನು ಅಕಸ್ಮಾತ್ ಎಲ್ಲಾನು ನಹಿ ಸರ್ವಸರ್ವಂ ಜಾನಾತಿ ಅಂತ ಚಾಣಕ್ಯ ಹೇಳ್ತಾನೆ, ಎಲ್ಲರೂ ಎಲ್ಲಾನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ನಾನೇನು ಬೃಹಸ್ಪತಿ ಅಲ್ಲ, ಎಲ್ಲವನ್ನೂ ನಾನೇ ತಿಳ್ಕೊಂಡಿದ್ದೀನಿ ಅಂತಲೂ ನಾನೇನು ಹೇಳ್ತಾ ಇಲ್ಲ. ನನ್ನ ಒಂದು ಲಿಮಿಟೇಷನಲ್ಲಿ ಎಲ್ಲೂ ಸಿಕ್ಕಿಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನಿಮ್ಗಳಿಗೆ ಏನಾದರೂ ಅಕಸ್ಮಾತ್ ಯಾವುದಾದ್ರೂ ಗ್ರಂಥಗಳಲ್ಲಿ ಅಥವಾ ಎಲ್ಲಾದರೂ ಉಲ್ಲೇಖಗಳು ಶಾಸ್ತ್ರ ಪ್ರಮಾಣದ ಸಮೇತವಾಗಿ ಲಭ್ಯ ಇದ್ದರೆ ದಯವಿಟ್ಟು ನಮಗೆ ತಿಳಿಸಿ. ನಾವು ಆ ಗ್ರಂಥವನ್ನು ನೋಡಿ ಅದರ ಗುಣ ದೋಷಗಳನ್ನೆಲ್ಲ ನೋಡಿ ಆಮೇಲೆ ಏನು ಸರಿ ಏನು ತಪ್ಪು ಅನ್ನೋದನ್ನು ಮುಂದಿನ ದಿನಗಳಲ್ಲೇ ಬೇಕಾದರೆ ಇನ್ನೂ ಒಂದು ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಆಡಿಯೋನೋ ವಿಡಿಯೋನೋ ಖಂಡಿತವಾಗಲೂ ಮಾಡ್ತೀವಿ. ಹಾಗಾಗಿ ಈ ಮಹಾನಕ್ಷತ್ರಗಳ ವಿಚಾರಕ್ಕೆ ಬಂದಾಗ ಈ ಮಹಾನಕ್ಷತ್ರಗಳ ಕಾನ್ಸೆಪ್ಟು ಜ್ಯೋತಿಷ್ಯದ ಮೂಲ ಗ್ರಂಥಗಳಲ್ಲಿ ಎಲ್ಲೂ ಉಪಲಬ್ಧ ಇಲ್ಲ ಅನ್ನೋದನ್ನು ಅಷ್ಟೇ ನಾನು ಹೇಳ್ಬೋದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚಿನ ಪ್ರಶ್ನೆಗಳು ಅಥವಾ ಸಂಶಯಗಳು ನಿಮ್ಮಲ್ಲೇನಾದರೂ ಇತ್ತು ಅಂದರೆ ನಮಗೆ ತಿಳಿಸ್ಬೋದು ಅಥವಾ ನಮ್ಮನ್ನು ನೇರವಾಗಿ ಭೇಟಿಯಾಗ್ಬೋದು. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.